ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಆನ್ಲೈನಲ್ಲಿ ನಾನು ಟೈಲರ್ಸ್ಗೆ ಯೂಸ್ ಆಗುವಂಥ ಪ್ರಾಡಕ್ಟ್ನ ತರಿಸಿದ್ದೀನಿ. ಬನ್ನಿ ನೋಡೋಣ ಅದೇನು ಅಂತಂದು ಹೇಳ್ಬಿಟ್ಟು. ಇದಂತೂ ಒಂದು ಬ್ಲೌಸ್ ಹೊಲಿಯೋ ಅಂಥವ್ರಿಗೆ, ಟೈಲರ್ಸ್ಗಳಿಗೆ ತುಂಬಾ ಯೂಸ್ ಆಗುತ್ತೆ. ಅದನ್ನೇ ನೋಡಿ ಸ್ನೇಹಿತರೆ, ಒಂದು ಡೋರಿ ಮಾಡೋದಕ್ಕೆ ಅಂತ ನಾವು ಒಂದು ತೆಳುವಾಗಿ ಡೋರಿ ಮಾಡ್ಬೋದು. ಇದರಿಂದ ಚೆನ್ನಾಗೂ ಸಹ ಒಂದು ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ಅದನ್ನೇ ಒಂದು ಡೋರಿ ಟರ್ನರ್ ಅಂತಲೇ ಇದನ್ನ ಕರೀತಾರೆ, ಅಥವಾ ಲೂಪು ಟರ್ನರ್ ಅಂತಲೂ ಸಹ ಹೇಳ್ತಾರೆ ಇದನ್ನು. ನೋಡಿ, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸು ಚೆನ್ನಾಗಿದೆ ಇದು. ಹಾಗೆ ಇದರ ರೇಟ್ ಬಂದ್ಬಿಟ್ಟು ಅಷ್ಟೇ ತುಂಬಾ ಕಡಿಮೆ ಬೆಲೆಯಲ್ಲೇ ಇದೊಂದು ಸಿಕ್ಕಿದೆ. ಕ್ವಾಲಿಟಿ ವೈಸ್ ಅಷ್ಟೇ ತುಂಬ ಚೆನ್ನಾಗಿದೆ. ಆಮೇಲೆ ಇದನ್ನು ನೋಡಿ, ಒಂದು ನಮಗೆ ಹಿಡ್ಕೊಳ್ಳೋದಕ್ಕೂ ಅಷ್ಟೇ ಗ್ರಿಪ್ಪಿಗೂ ಸಹ ಚೆನ್ನಾಗಿದೆ. ಆಮೇಲೆ ನೋಡಿ, ಒಂದು ಹುಕ್ಸ್ ಟೈಪ್ ಕೊಟ್ಟಿದ್ದಾರೆ, ಇದರಲ್ಲೇ ಹಾಕ್ಕೊಂಡು ಲಾಕ್ ಕೊಟ್ಟಿದ್ದಾರೆ. ಆ ಒಂದು ನಾವು ಬಟ್ಟೆಯನ್ನು, ಕ್ಲಾತನ್ನು ನಾವು ಲಾಕ್ ಥರ ಇರುತ್ತೆ, ಹಾಕ್ಕೊಂಡ್ಬಿಟ್ಟು ನಾವು ಎಷ್ಟು ತೆಳುವಾಗಿ ಮಾಡಿದರೂ ಸಹ ಇದರಿಂದ ಬರುತ್ತೆ. ನಾನು ಸಹ ಇನ್ನೂ ಇದರಿಂದ ಟ್ರೈ ಮಾಡಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಒಂದು ಡೋರಿಯನ್ನು ಇದ್ರ ಮೂಲಕ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಸೊ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.